ಹಲೋ. ಈ ಒಂದ್ ವಿಷಯ ಏನ್ ಹೇಳಿದ್ದೆ ನಾನು?
ಚಳಿಗಾಲ.
ಋತುಗಳು, ಹೌದಿಲ್ಲ? ಕಾಲಗಳು ಎಷ್ಟದಾವು? ಮೂರು, ಹೌದಿಲ್ಲ? ಮೂರು ಕಾಲಗಳು ಯಾವ್ಯಾವ ಹೇಳ್ರಿ ಅವು? ಚಳಿಗಾಲ, ಮಳೆಗಾಲ, ಮತ್ತೆ ಬೇಸಿಗೆ ಕಾಲ. ಕಾಲಗಳು ಎಷ್ಟದಾವು? ಮೂರು, ಹೌದಿಲ್ಲ? ಈಗ ನಾವು ಅದಕ್ಕೊಂದು ಭೌತಿಕ ಚಟುವಟಿಕೆ ಮಾಡೋಣ. ನಾ ಈಗ ಏನ್ ಮಾಡ್ತೀನಿ ಅಂದ್ರ ಇಲ್ಲೊಂದಿಷ್ಟು ಚಿತ್ರಗಳನ್ನ ತೋರಿಸ್ತೀನಿ ನಿಮ್ಗ. ಇದು ಯಾವ ಕಾಲ ಇದು?
ಮಳೆ.
ಮಳೆಗಾಲ, ಹೌದಿಲ್ಲ? ಮಳಿ ಬರಾಕತೈತಲ್ಲ ಇದ್ರಾಗ, ಹೌದಲ್ಲ? ಎಲ್ಲಾರು ನೋಡ್ರಿ, ಮಳೆ ಬರಾಕತೈತ.
ಅಲ್ಲಿ ಏನೈತಲ್ಲ?
ಇದು ಏನಾಗಕತೈತಿ ನೋಡ್ರಿ, ಇದು ಯಾವ ಬೆಂಕಿ ಐತಿ.
ಬೆಂಕಿ.
ಮ್ಯಾಲಿಂದ ಏನಾಗಕತೈತಿ? ಮೋಡದೊಳಗ ಮಂಜ್ ಬೀಳಕತೈತಿಲ್ಲ? ಮಂಜು ಎಲ್ಲೆಲ್ಲಿ ಬಿದ್ದಿರುತ್ತ? ಬೆಳಗ್ಗೆದ್ದು ಮಂಜು ಬಿದ್ದಿರುತ್ತಲ್ಲ, ಎಲ್ ಬಿದ್ದಿರುತ್ತ?
ಹೊಲ್ದಾಗ.
ಗಿಡದಾಗ, ಹೌದಿಲ್ಲ? ಹೊಲ್ದಾಗ, ಹೌದಿಲ್ಲ? ನಾವು ಚಳಿ ಆದಾಗ ಏನ್ ಮಾಡ್ತೀವಿ? ಬೆಂಕಿ ಕಾಸ್ತೀವಲ್ಲ, ಆದ್ರ ದೂರಲಿದ್ದ ಕಾಸ್ಬೇಕು, ಮುಂದಕ್ಕೆ ಹೋಗ್ಬಾರ್ದ. ಇದು ಯಾವ ಕಾಲ?
ನಮ್ಮ ಅಪ್ಪಾಜಿ ದೂರಿಂದ.
ಬೇಸಿಗೆ ಕಾಲ. ಬೇಸಿಗೆ ಕಾಲದಾಗ ಸೂರ್ಯ ಏನಾಗಿರ್ತಾನ? ಬಹಳ ಬಿಸಿಲು ಬಂದಿರ್ತಲ್ಲ. ನಾವೀಗ ಇದಕ್ಕೆ ಏನ್ ಮಾಡೋಣ? ಮಳೆಗಾಲಕ್ಕ ನಾವು ಯಾವ ತರ ಬಟ್ಟೆಗಳ ಹಾಕೊಂತೀವಿ, ಚಳಿಗಾಲದಾಗ ಏನ್ ಮಾಡ್ತೀವಿ ಅಂತ ಹೇಳೋಣ. ಮಳಿ ಬಂದ್ರ ನಾವ್ ಏನ್ ಮಾಡ್ತೀವಿ?
ಛತ್ರಿ.
ಏನ್ ಮಾಡ್ತೀವಿ ಮಳೆ ಬಂದ್ರ ನಾವು?
ಛತ್ರಿ.
ಕೊಡೆ ಹಿಡಿತೀವಿ, ಛತ್ರಿ ಹಿಡ್ಕೊಂಡ್ ಹೋಗ್ತೀವಿ ಇಲ್ಲ? ಮಳೆ ಬಂದೈತಂತ ತೋರ್ಸ್ಕೊಂಡ್ ಹೋಗ್ತೀವನ ಇಲ್ಲಲ್ಲ? ಚಳಿಗಾಲದಾಗ ಏನ್ ಮಾಡ್ತೀವಿ ನಾವು?
ಬಟ್ಟೆ.
ಏನಿದು?
ಸೂಟು.
ಶೂಟರ್, ಹೌದಿಲ್ಲ?
ಸ್ವೆಟರ್.
ಏನಿದು? ಸ್ವೆಟರ್. ನೀವೆಲ್ಲರೂ ಹಾಕೊಂತೀರಾ? ಚಳಿಗಾಲದಾಗ ಹಾಕೊಂತೀರಲ್ಲ?
ನಂದು ದೊಡ್ಡ ಮೋಡ.
ಇದೇನು?
ಫ್ಯಾನ್.
ಫ್ಯಾನ್. ಯಾವಾಗ ಹಚ್ತೀರಿ ನೀವು? ರಾತ್ರಿ ಮಲ್ಬೇಕಾದ್ರ ಹಚ್ತೀರಿ, ಹೌದಿಲ್ಲ? ಏನ್ ಮಾಡ್ತೀರಿ? ಯಾವಾಗ ಹಚ್ತೀರಿ? ಬಾಳ ಬಿಸಿಲಿದ್ದಾಗ ಹಚ್ತೀರಿ, ಹೌದಿಲ್ಲ? ಮತ್ತೇನ್ ಮಾಡ್ತೀರಿ?
ಅವಾಗ.
ಚಳಿ ಇದ್ದಾಗಲ್ಲ, ಬೇಸಿಗೆಗಾಲದಾಗ ಹಚ್ತೀರಿ. ಇದೇನಿದು? ಬೀಸಣಿಕೆ, ಹೌದಿಲ್ಲ? ಏನಿದು? ಬೀಸಣಿಕೆ. ಇದು ಯಾವಾಗ ಬೀಸಣಿಕೆ ತಗೊಂಡು ಯಾವಾಗ ಬೀಸ್ಕೊಂತೀರಿ ನೀವು? ಬ್ಯಾಸ್ಗ್ಯಾಗ, ಹೌದಿಲ್ಲ? ಬ್ಯಾಸ್ಗ್ಯಾಗ ಬೀಸಣಿಕೆ ತಗೊಂಡ್ ಬೀಸ್ಕೊಂತೀರಿಲ್ಲ? ಈಗ ನಾನು ಏನ್ ಮಾಡಿ ನೀವನ್ನೆಲ್ಲ ತೋರ್ಸಿನಲ್ಲ ನಿಮಗ. ಮೋಹಿತ ಬಾರಪ್ಪ.
ಕುಂದ್ರ ಇಲ್ಲಿ ಕುಂದ್ರಿ. ಈಗ ನಾವು ಚಳಿಗಾಲದಾಗ ಏನ್ ಹಾಕೊಂತೀವಿ ತೋರ್ಸು. ಚಳಿಗಾಲದಾಗ ಅದು ಅಲ್ಲ, ಚಳಿಗಾಲದಾಗ ಏನ್ ಮಾಡ್ತೀವಿ? ಚಳಿಗಾಲ ಅಂದ್ರೆ ಯಾವ ತೋರ್ಸಿದ್ನಿ ಹೇಳ ನಾನು ಇದ್ರೊಳಗ ನೋಡು. ಆ ಗುಡ್. ಚಳಿಗಾಲದಾಗ ಏನ್ ಮಾಡ್ತೀವಿ ನಾವು? ಇಲ್ಲೇ ಚಳಿಗಾಲ, ಇಲ್ಲೇ ಚಳಿಗಾಲದಾಗ ಏನ್ ಮಾಡ್ತೀವಿ? ಸ್ವೆಟರ್ ಹಾಕೊಂತೀವಿ. ಬಾಯ್ತದೆ, ನಾ ಹೇಳ್ತೀನಿ, ನಾ ಹೇಳಿದಿಡುವ. ಮಳೆಗಾಲದಾಗ ಏನ್ ಮಾಡ್ತೀವಿ ನಾವು? ಮಳೆಗಾಲ, ಮಳೆಗಾಲ ಅಂದ್ರೆ ಎಲ್ಲೈತಿ ನೋಡು. ಮಳೆಗಾಲದಾಗ ಏನ್ ಮಾಡ್ತಿ ನೀನು? ಛತ್ರಿ ಹಿಡ್ಕೊಂತಿ, ಹೌದಿಲ್ಲ? ಎಲ್ಲಿ ನೋಡೋದು ಮಳೆಗಾಲ ಎಲ್ಲೈತಿ ನೋಡು. ಮಳೆ ಎಲ್ಲಿ ಬರಾಕತೈತಿ? ಆ ಗುಡ್, ಕರೆಕ್ಟ್ ಇಡಾಕತ್ತ ನಾವ. ಬ್ಯಾಸ್ಗೆಗೆ ಏನ್ ಮಾಡ್ತೀಯಪ್ಪ ನೀನು? ಬ್ಯಾಸ್ಗೆಗೆ ಏನ್ ಮಾಡ್ತಿ? ಪಂಕ ಹಾಸ್ತೇನ? ಮತ್ತೆ ಫ್ಯಾನ್ ಹಚ್ಕೊಂತೇನ? ನೋಡು, ಫ್ಯಾನ್ ಐತೆ ಅದ್ರೊಳಗ್ ಫ್ಯಾನ್? ಆ ಹೌದಿಲ್ಲ? ನಾವ್ ಫ್ಯಾನ್.